ತುಂಬಿ ತುಳುಕುತ್ತಿರುವ ಕಸದ ರಾಶಿ, ಸ್ವಚ್ಛತೆ ಮರಿಮಾಚಿದೆ, ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳು. ಇದು ಎಲ್ಲಿ ಅಂತೀರಾ? ಇದು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಪರಿಸ್ಥಿತಿ. ಇಲ್ಲಿ ಸಾವಿರಾರು ಜನ ಬೇರೆ ಬೇರೆ ಊರು, ಬೇರೆ ಬೇರೆ ಹಳ್ಳಿಗಳಿಂದ ಶಾಲಾ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬರುವ ಹೋಗುವ ಬಸ್ ನಿಲ್ದಾಣ ಇದು. ಒಂದು ವಾರದಿಂದ ಕಸ ಗುಡಿಸಿಲ್ಲ, ನಿಲ್ದಾಣ ಕಸದ ರಾಶಿಯಾಗಿ ಮಾರ್ಪಟ್ಟಿದೆ. ಇದು ಬಸ್ ನಿಲ್ದಾಣದ ಪರಿಸ್ಥಿತಿ. ಸ್ವಚ್ಛ ಭಾರತ ನಿರ್ಮಾಣಕ್ಕಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ನಾನಾ ಹೆಸರುಗಳಲ್ಲಿ ನೂರಾರು ಯೋಜನೆಗಳನ್ನು ಘೋಷಿಸಿವೆ. ಆದರೂ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಕಟ್ಟಿದ ಬಸ್ ನಿಲ್ದಾಣ ನಿರ್ವಹಣೆ ಇಲ್ಲದೆ ಕಸ ತುಂಬಿ ತುಳುಕುತ್ತಿರುವುದು ಕಸದ ರಾಶಿ ಸ್ಥಿತಿಗತಿ ಜನರ ಸಮಸ್ಯೆಯ ಹಾರವಾಗಿದೆ. ಇಲ್ಲಿನ ಸಾರ್ವಜನಿಕರು ಕೆಲವು ದಿನಗಳಿಂದ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ನೂರಾರು ಬಾರಿ ಮೌಖಿಕವಾಗಿ ಹೇಳಿದರೂ ಕ್ಯಾರೆ ಅಂತಿಲ್ಲ. ಆದರೆ ನಮ್ಮ ದೇಶದಲ್ಲಿನ ಸಾರ್ವಜನಿಕ ಬಸ್ ನಿಲ್ದಾಣಗಳು ಹೆಚ್ಚು ಶುಚಿಯಾಗಿಲ್ಲದೆ ಇರುವ ಕಾರಣದಿಂದಾಗಿ ಹಲವಾರು ರೀತಿಯ ಸೋಂಕುಗಳು, ಆಸುಪಾಸಿನ ಜನತೆಗೆ ಡೆಂಗ್ಯೂ ರೋಗಗಳು ಇಲ್ಲಿಂದ ರವಾನೆಯಾಗುವ ಸಂಭವವಿದೆ. ಪ್ರತಿದಿನ ನೂರಾರು ಜನರು ಸಂಚರಿಸುತ್ತಾರೆ. ಜನರಿಗೆ ಸಂಚರಿಸಲು ತೊಂದರೆ ಆಗ್ತಿದೆ. ಏನಾದರೂ ರಾಮದುರ್ಗದ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆ ಕಡೆ ಗಮನ ಹರಿಸಿ ಸ್ವಚ್ಛ ಭಾರತವನ್ನ ಮಾಡ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ಇದು INDIAN TV 24x7 Kannada ಸುದ್ದಿ ವಾಹಿನಿಯ ಆಗ್ರಹವಾಗಿದೆ.